ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಎಷ್ಟೋ ಬಾರಿ ಎಲ್ಲ ಸಮಸ್ಯೆಗಳ ಬಗ್ಗೆ ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀರಾ. ಅನಾರೋಗ್ಯಕರ ಸಮಸ್ಯೆ ಯಾಕೆ ಬರುತ್ತೆ, ಯಾವೆಲ್ಲ ತಪ್ಪು ನಮ್ಮಿಂದ ಆಗ್ತಾ ಇದೆ, mane maddu ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ತಾ ಬಂದಿದ್ದೀರಾ. ಆದರೆ mane ಮದ್ದಿಂದ ಸರಿ ಮಾಡ್ಕೊಳ್ಳೋಕ್ಕೂ ಆಗದೇ ಇರುವಂಥ ಸಮಸ್ಯೆ ನನ್ನಲ್ಲಿ ಬಂದಿದೆ, ಈ ಸಮಸ್ಯೆಗೆ ಚಿಕಿತ್ಸೆಗೆ ಏನು ಮಾಡಬೇಕು ಅಂತ ಏನಾದರೂ ಯೋಚಿಸ್ತಾ ಇದ್ರೆ ಖಂಡಿತವಾಗ್ಲೂ ಯೋಗವನ ಬೆಟ್ಟದ ಚಿಕಿತ್ಸೆ ಎಂಥದ್ದು ಅನ್ನೋದ್ರ ಬಗ್ಗೆ ಇವತ್ತು ನಾನು ಈ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಅದರ ಮಾಹಿತಿಯನ್ನು ಪಡ್ಕೊಂಡ್ರೆ ತಮಗೇನಾದರೂ ಸ್ವಲ್ಪವಾದರೂ ಉಪಯೋಗಕ್ಕೆ ಬರಬಹುದಾ ಅನ್ನೋದು ನನ್ನ ಭಾವನೆ. ಯೋಗವನ ಬೆಟ್ಟದ ಚಿಕಿತ್ಸೆ ಒಂದು ಹೊರರೋಗಿ ವಿಭಾಗವಾಗಿರುತ್ತೆ. ಅಂದರೆ ನೀವು ಚಿಕಿತ್ಸೆಗೆ ಬರ್ತೀರಾ, ಬಂದ ನಂತರ ಔಷಧಿಗಳನ್ನು ತೆಗೆದುಕೊಂಡೋಗಿ ನಿಮ್ಮ ಮನೆಯಲ್ಲೇ ನೀವು ಗುಣಮುಖರಾಗುವಂಥ ಒಂದು ಔಷಧಿ ವ್ಯವಸ್ಥೆಯಾಗಿದೆ. ಇಲ್ಲಿ ಯಾವುದೇ ರೀತಿಯ ಅಡ್ಮಿಷನ್ಗಳಿರೋದಿಲ್ಲ. ತಿಂಗಳಾನ್ಗಟ್ಲೆ ಇಲ್ಲಿ ಬಂದು ನೀವು ಇರಬೇಕು, ಔಷಧಿಗಳನ್ನು ಪಡೆದುಕೊಳ್ಬೇಕು, ಗುಣ ಆಗ್ತಿರೋ ಇಲ್ವೋ ಆಮೇಲೆ ನಾವು ಹೇಳ್ತೀವಿ, ಇದು ಯಾವುದೇ ರೀತಿಯ ಗೊಂದಲ ನಿಮಗಿರೋದಿಲ್ಲ. ಬಂದ ದಿನವೇ ಔಷಧಿಗಳನ್ನು ಪಡೆದುಕೊಂಡು ಹೋಗ್ತೀರಾ. ಔಷಧಿಗಳನ್ನು ಸೇವನೆ ಮಾಡೋ ವಿಧಾನ ಮತ್ತು ನಿಮ್ಮ ಜೀವನ ಶೈಲಿ ಹೇಗಿರಬೇಕು, ಆಹಾರ ಪದ್ಧತಿ ಹೇಗಿರಬೇಕು, ನಿಮ್ಮ ಸಮಸ್ಯೆಗೆ ಮೂಲ ಕಾರಣಗಳೇನು, ನಿಮ್ಮ ಬದಲಾವಣೆ ಎಂಥದ್ದಿರಬೇಕು, ಇದರ ಸಂಪೂರ್ಣ ಮಾಹಿತಿ ವೈದ್ಯರ ಸಮಾಲೋಚನೆ ನಿಮಗೆ ಸಿಗುತ್ತೆ. ಇದರ ಪ್ರಕಾರ ನಿಮ್ಮ ಮನೆಯಲ್ಲೇ, ನಿಮ್ಮ ಮನೆಯವರ ಜೊತೆಯಲ್ಲೇ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಮಾಡ್ಕೊಳ್ತಾ ಔಷಧಿಗಳನ್ನು ಪಡೆಯುವಂಥ ಏಕೈಕ ಜಾಗ ಈ ಯೋಗವನ ಬೆಟ್ಟ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯ ಸಮಸ್ಯೆಗಳಿಗೆ, ಎಲ್ಲೂ ಗುಣವಾಗದ ಕಾಯಿಲೆಗಳಿಗೆ, ವ್ಯಾಧಿ ವ್ಯಸನಗಳಿಗೆ ನಿಮಗೆ ಚಿಕಿತ್ಸೆ ಈ ಒಂದು ಯೋಗವನ ಬೆಟ್ಟದ ಪುರಾತನ ಕಾಲದ ವೈದ್ಯ ಪದ್ಧತಿಯಿಂದ ನೀವು ಪಡೆದುಕೊಳ್ಬಹುದು. ಚಿಕ್ಕ ಪುಟ್ಟ ಶೀತ ನೆಗಡಿ ಸಮಸ್ಯೆಗಳಿಂದ ಸೇರಿಕೊಂಡ್ರೆ ಕ್ಯಾನ್ಸರ್ ಅಂತಕ್ಕಂಥ ಮಾರಣಾಂತಿಕ ಕಾಯಿಲೆಯ ತನಕ ನಿಮಗೆ ಚಿಕಿತ್ಸೆ ಲಭ್ಯವಿರುತ್ತೆ. ಲಿವರ್ ಫೇಲ್ಯೂರ್ ಆಗಿರುವಂಥದ್ದಿರಬಹುದು, ಕಿಡ್ನಿ ಫೇಲ್ಯೂರ್ಸ್, ಲಂಗ್ಸ್ ಪ್ರಾಬ್ಲಮ್, ಹೃದಯ ಸಮಸ್ಯೆಗಳು ಮತ್ತು ಗರ್ಭಕೋಶದ ಸಮಸ್ಯೆಗಳು, ದೊಡ್ಡ ದೊಡ್ಡ ಮಾರಣಾಂತಿಕ ಕಾಯಿಲೆಗಳಾದಂಥ ಗ್ಯಾಂಗ್ರೀನ್ ಇರಬಹುದು, ಈ ರೀತಿ ಸಮಸ್ಯೆಗಳು, ಪಾರ್ಶ್ವವಾಯು ಸಮಸ್ಯೆ ಮತ್ತು ಮಧುಮೇಹದಂಥ ಸಮಸ್ಯೆ, ದೀರ್ಘಾವಧಿ ಔಷಧಿಗಳನ್ನೇ ಪಡೆಯುತ್ತಾ ನಾವು ಜೀವನ ಮಾಡಬೇಕು ಅನ್ನುವಂಥ BP, thyroid ಸಮಸ್ಯೆ ಮತ್ತು ಹಾರ್ಟ್ ಪ್ರಾಬ್ಲಮ್ಗಳು, ಇವೆಲ್ಲವಕ್ಕೂ ಯಾವುದೇ ಸಮಸ್ಯೆಗೆ ಚಿಕಿತ್ಸೆ ಇದೆಯಾ ಅಂತ ನೀವು ಕೇಳೋ ಹಾಗೇ ಇಲ್ಲ. ಎಲ್ಲ ರೀತಿಯ ಅನಾರೋಗ್ಯಕರ ಸಮಸ್ಯೆಗಳಿಗೂ ಉತ್ತಮ ಔಷಧಿ ನಿಮಗೆ ಇರುತ್ತೆ. ಆದರೆ ಯಾವ ಹಂತದಲ್ಲಿ ನೀವು ಸಂಪೂರ್ಣ ಗುಣಮುಖರಾಗಬಹುದು ಮತ್ತು ಯಾವ ಹಂತದಲ್ಲಿ ಔಷಧಿಗಳನ್ನು ಪಡೆದು ಜೀವವನ್ನು ಉಳಿಸ್ಕೊಳ್ಬೋದು, ಯಾವ ಹಂತದಲ್ಲಿ ದೀರ್ಘಾವಧಿ ಔಷಧಿಗಳನ್ನು ಸಂಪೂರ್ಣವಾಗಿ ನಿಲ್ಲಿಸ್ಬೋದು, ಇದೆಲ್ಲರ ಮಾಹಿತಿಯನ್ನು ನೀವು ಆ ಯೋಗವನ ಬೆಟ್ಟದ ಶಾಖೆಗಳಿಗೆ ಭೇಟಿ ಮಾಡಿದ್ರೆ ಮಾತ್ರ ತಿಳುವಳಿಕೆಗೆ ಬರುತ್ತೆ. ಹಾಗಾಗಿ ತಮ್ಮ ಭೇಟಿಯಲ್ಲಿ ಯಾವುದೇ ರೀತಿಯ ಹಣ ಖರ್ಚು ಮಾಡುವಂಥ ವ್ಯವಸ್ಥೆ ಅಲ್ಲಿಲ್ಲ. ನಿಮ್ಮ ಭೇಟಿಗೆ ಉಚಿತ ವೈದ್ಯ ಸಮಾಲೋಚನೆ ಇರುತ್ತೆ. ನೀವು ಯೋಗವನ ಬೆಟ್ಟಕ್ಕೆ ಬಂದ ಕೂಡಲೇ ನಿಮಗೆ ಒಬ್ಬ ಆ ಒಂದು ವೈದ್ಯಕೀಯ ವೃತ್ತಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನಮ್ಮ ಸಿಬ್ಬಂದಿ ವರ್ಗದವರು ನಿಮ್ಮನ್ನು ಭೇಟಿ ಮಾಡ್ತಾರೆ, ನಿಮ್ಮ ಸಂಪೂರ್ಣ ಆರೋಗ್ಯದ ಸಮಾಲೋಚನೆಯನ್ನು ಪಡೆದುಕೊಳ್ತಾರೆ. ಅದಕ್ಕೆ ತಕ್ಕಂಥ ಪೂರ್ವಭಾವಿ ಔಷಧಿಗಳನ್ನು ನಿಮಗೆ ಅಲ್ಲಿಯೇ ಸೇವನೆ ಮಾಡಲಿಕ್ಕೆ ನೀಡ್ತಾರೆ ಉಚಿತವಾದ ಸೇವೆಯಿಂದ. ಜೊತೆಗೆ ನಂತರದಲ್ಲಿ ನಿಮ್ಮ ವೈದ್ಯರನ್ನು ನಿಮಗೆ ಭೇಟಿ ಮಾಡಿಸಲಾಗತ್ತೆ. ಪ್ರತಿಯೊಬ್ಬ ನುರಿತ ವೈದ್ಯರು ಕೂಡ ನಿಮಗೆ ಉಚಿತ ಸಮಾಲೋಚನೆಯನ್ನು ನೀಡ್ತಾರೆ. ಯಾವುದೇ ವೈದ್ಯರ ಹಣವನ್ನು ನೀವು ಕಟ್ಟುವಂಥ ಅವಶ್ಯಕತೆ ಅಲ್ಲಿರೋದಿಲ್ಲ. ಇನ್ನು ನಾವು ಕಾಡಿನಲ್ಲಿ ಇರೋದ್ರಿಂದ, ಅಂದರೆ ಒಂದು ಅರಣ್ಯ ಪ್ರದೇಶದಲ್ಲಿ ಈ ಒಂದು ಯೋಗವನ ಬೆಟ್ಟದ ಶಾಖೆಗಳಿರೋದ್ರಿಂದ ತಮಗೆ ಆಹಾರದ ವ್ಯವಸ್ಥೆ ಕೂಡ ಉಚಿತವಾಗಿರುತ್ತೆ. ಮೂರು ಸಮಯದಲ್ಲೂ ಕೂಡ ನಿಮಗೆ ದಾಸೋಹ ಉಚಿತವಾಗಿ ಸೌಲಭ್ಯವನ್ನು ಮಾಡಲಾಗಿದೆ. ಇದೆಲ್ಲವನ್ನೂ ನೀವು ಪಡೆದುಕೊಂಡು ಉಚಿತ ಸಮಾಲೋಚನೆಯನ್ನು ಪಡೆದುಕೊಂಡು ನಿಮ್ಮ ಆರೋಗ್ಯಕ್ಕೆ ಸರಿಪಡಿಸ್ಕೊಳ್ಳಿಕ್ಕೆ ಯಾವ ಮಾರ್ಗ ಅನ್ನೋದನ್ನು ಸೂಚಿಸ್ಕೊಂಡು ಸಂಪೂರ್ಣ ಮಾಹಿತಿ ತಿಳಿದ ನಂತರ ನಿಮಗೆ ಔಷಧಿಯನ್ನು ಪಡೆದುಕೊಳ್ಳೋ ಆಸಕ್ತಿ ಇದ್ದರೆ ಮಾತ್ರ, ನೀವು ಮನೆಗೆ ತೆಗೆದುಕೊಂಡು ಹೋಗುವಂಥ ಔಷಧಿಗಳಿಗೆ ಮಾತ್ರ ಔಷಧಿ ತಯಾರಿಕಾ ವೆಚ್ಚವನ್ನು ನೀವು ಭರಿಸಬೇಕಾಗತ್ತೆ. ಹಾಗಾಗಿ ತಮ್ಮ ಯಾವುದೇ ಅನಾರೋಗ್ಯಕರ ಸಮಸ್ಯೆ ಇದ್ದರೂ ಕೂಡ ಆತಂಕ ಪಡೋ ಅವಶ್ಯಕತೆ ಇಲ್ಲ. ತಾವು ಭೇಟಿ ಮಾಡಿ ಸಂಪೂರ್ಣ ಸೇವೆಯನ್ನು ನೀವು ಪಡೆದುಕೊಂಡು ನಿಮಗೆ ಔಷಧಿ ಅವಶ್ಯಕತೆ ಅಂದರೆ ಖಂಡಿತವಾಗ್ಲೂ ಪಡೆದು ತಗೊಂಡೋಗಿ ನಿಮ್ಮ ಮನೆಯಲ್ಲೇ ನೀವು ಗುಣಮುಖರಾಗಬಹುದು. ಇಂಥ ಒಂದು ಸೇವೆ ಯೋಗವನ ಬೆಟ್ಟದಿಂದ ನಡೀತಾ ಇರುತ್ತೆ. ಇನ್ನು ಮೊದಲ ಒಂದು ತಿಂಗಳ ಔಷಧಿಯಲ್ಲಿ ನಾವು ಹೇಳಿದಾಗೆ ನಿಮ್ಮ ಜೀವನ ಶೈಲಿ ಮತ್ತು ಪಥ್ಯಗಳನ್ನು ನೀವು ಪಾಲಿಸ್ತಾ ಆಹಾರ ಪದ್ಧತಿಗಳನ್ನು ಸರಿಯಾದ ರೀತಿ ಇಟ್ಕೊಂಡು ನಿಮ್ಮ ದೇಹದ ಆರೈಕೆಯನ್ನು ನೀವು ಮಾಡಿಕೊಂಡಿದ್ದೆ ಆದರೆ ಮೊದಲ ಒಂದು ತಿಂಗಳ ಚಿಕಿತ್ಸೆಯಲ್ಲಿ 50% ಅಷ್ಟು ನೀವು ಗುಣಮುಖರಾಗ್ತೀರಾ. 2ರಿಂದ 3 ತಿಂಗಳು 4 ತಿಂಗಳುಗಳ ಅವಧಿಯಲ್ಲಿ ಸಣ್ಣ ಪುಟ್ಟ ಎಲ್ಲ ಸಮಸ್ಯೆಗಳು ಹತೋಟಿಗೆ ಬರ್ತವೆ. ಇಡೀ ದೇಹ, ನೀವು ಒಂದು ಸಮಸ್ಯೆಗೆ ಅಂತ ಚಿಕಿತ್ಸೆಗೆ ಬಂದರೂ ಇಡೀ ದೇಹದ ಆರೈಕೆ ಚಿಕಿತ್ಸೆ ನಿಮ್ಮನ್ನು ಕಾಪಾಡ್ತಾ ಹೋಗುತ್ತೆ. ಇನ್ನು ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಅದರದ್ದೇ ಆದ ಅವಧಿಯಲ್ಲಿ ಚಿಕಿತ್ಸೆ ನಿಮಗೆ ಸಹಾಯವನ್ನು ಮಾಡುತ್ತೆ. ಸಂಪೂರ್ಣ ಮಾಹಿತಿ ನಿಮಗೆ ಅವಶ್ಯಕತೆ ಇದೆ ಅಂದರೆ ಖಂಡಿತ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ಚಿಕಿತ್ಸೆಯನ್ನು ನೀವು ಪಡೆದುಕೊಳ್ಬಹುದು. ಧನ್ಯವಾದ.